Hi, hello, welcome back to our YouTube channel. So ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ವ್ಲಾಗ್ ಶುರು ಮಾಡೋಣ. ಸೊ ಈ ವ್ಲಾಗ್ ಬಂದು ಗುರುವಾರದ ವ್ಲಾಗ್ ಆಗಿರುತ್ತೆ. ಅಂದರೆ ಅಮ್ಮು ಟ್ಯೂಷನ್ಗೆ ಹಾಕಿದ್ದೀವಿ, ಇನ್ನು ಸ್ಕೂಲ್ಗೆ ಹಾಕಿಲ್ಲ. ಕಾರಣ ಏನಿಲ್ಲ, ನಾನು ಊರಿಗೆ ಹೋದರೆ ಇನ್ನು ಅವಳು ಮತ್ತೆ ಆಫ್ ಈ ಕಡೆ ಆಫ್ ಆಫ್ ಆ ಕಡೆ ಆಫ್ ಆಗಿಬಿಡುತ್ತೆ, ಹಾಫ್ ಇಯರ್ ಆಗಿಬಿಡುತ್ತೆ ಅಂತಂದ್ಬಿಟ್ಟು ಸ್ಕೂಲ್ಗೆ ಹಾಕಿಲ್ಲ ಈ ಸಲ. ಅದಕ್ಕೋಸ್ಕರ ಸುಮ್ಮನೆ ಸ್ಕೂಲ್ಗೇನು ಏಜ್ ಆಗಿಲ್ಲ ಅವಳಿಗೆ, ಅಷ್ಟು ಏಜ್ ಆಗಿರಲಿಲ್ಲ, 3.8 ಅಷ್ಟೇ ಆಗಿತ್ತು. ಸೊ LKGಗೆ ಹಾಕ್ಕೋಬೇಕಾದ್ರೆ 4.4 ಆದರೂ ಅಟ್ಲೀಸ್ಟ್ ಆಗಿರಬೇಕಂತೆ. ಅದಕ್ಕೋಸ್ಕರ ಸುಮ್ಮನೆ ಫ್ರೀ KGಗೆ ಮಧ್ಯಾಹ್ನಕ್ಕೆಲ್ಲ ಓಡಿ ಬಂದುಬಿಡ್ತಾಳೆ. ಅಟ್ಲೀಸ್ಟ್ ನಾನು ಇಲ್ಲೇ ಊರಲ್ಲೇ ಇದ್ದಿದ್ದಿದ್ರೆ ಹಾಕ್ಬೋದಾಗಿತ್ತು. ಇಲ್ಲಿ ಊರಲ್ಲಿ ಇರಲ್ವ, ಇನ್ನೊಂದು 4-5 ಮಂತ್ಸ್ಗೆಲ್ಲ ನಾನು ಮತ್ತೆ ಊರಿಗೆ ಹೋಗೋದ್ರಿಂದ ನಾನು ಅವಳನ್ನ ಸ್ಕೂಲ್ಗೆ ಹಾಕಲಿಲ್ಲ. ಅದಕ್ಕೆ ಸುಮ್ಮನೆ ಮನೇಲಿ ಯಾಕೆ, ಅಟ್ಲೀಸ್ಟ್ ಏನಾದರೂ ಬೇಸಿಕ್ ಆದರೂ ಕಲ್ತ್ಕೊಳ್ಳಿ ಅಂತ ಅಂದ್ಬಿಟ್ಟು ಟ್ಯೂಷನ್ಗೆ ಹಾಕಿದ್ದೀವಿ. ಸೊ ಟ್ಯೂಷನ್ಗೆ ಅವಳನ್ನ ರೆಡಿ ಮಾಡಿ ಕಳಿಸಿದ್ದಂಥದ್ದಾಯಿತು. ಸೊ ಇವತ್ತು ಗುರುವಾರ ಆಗಿರೋದ್ರಿಂದ ಮನೇಲಿ ಸಿಂಪಲ್ಲಾಗಿ ಪೂಜೆನೂ ಸಹ ಮುಗಿಸ್ಕೊಂಡು, ಮನೇಲೆಲ್ಲ ಥರ ಕೆಲಸ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗೋಣ ಅಂತಂದ್ಬಿಟ್ಟು ನಾನು ಸಹ ರೆಡಿ ಆಗ್ತಾಯಿದ್ದೆ. ಅಂದರೆ ಅಮ್ಮು ಟ್ಯೂಷನ್ಗೆ ಹೋಗ್ತಾಳಲ್ಲ 2 ಅವರು, 5 ಗಂಟೆಗೆ ಹೋದರೆ 7 ಗಂಟೆಗೆ ಅವಳು ರಿಟರ್ನ್ ಆಗ್ತಾಳೆ. ಸೊ ಅಷ್ಟರೊಳಗಡೆ ಹೋಗಿ ಬಂದುಬಿಡೋಣ, ಇನ್ನು ಅವಳು ಬರೋದ್ರೊಳಗಡೆ ಬರಬೇಕು. ಅಷ್ಟೊತ್ತಿಗೆ ಸುಮ್ಮನೆ ಏನು ಹೋಗಿ ದರ್ಶನ ಮಾಡಿಕೊಂಡು ಬರೋದಷ್ಟೇ ಅಲ್ವಾ, ಅದಕ್ಕೋಸ್ಕರ ಹೋಗಿ ಹಾಗೆ ಬರೋಣ ಅಂದ್ಬಿಟ್ಟು ಹೊರಟಿದ್ವಿ. ಸೊ ಈ ವೆದರ್ ಈ ಥರ ಇರೋದಕ್ಕೆ ಒಂಥರ ಚಳಿ ಮೋಡ ಎಲ್ಲ ಆಗಿರೋದ್ರಿಂದ ಬಟ್ಟೆ ಆ ಥರ ಎಲ್ಲ ಏನೂ ಹಾಕಿರಲಿಲ್ಲ. ಸೊ ನೆಕ್ಸ್ಟು ಬೆಳಗ್ಗೆ ಹಾಕ್ಕೊಳ್ಳೋಣ, ಬಿಸಿಲು ಬಂದರೆ ನೋಡಿ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಬಟ್ಟೆ ಒಂದು ಪೆಂಡಿಂಗ್ ಇಟ್ಟು, ಸೊ ನಾನು ಮನೇಲೆಲ್ಲ ಕೆಲಸ ಮುಗಿಸಿ ಅಮ್ಮನೂ ಸಹ ಟ್ಯೂಷನಿಗೆ ಕಳಿಸಿ ನಾನು ದೇವಸ್ಥಾನಕ್ಕೆ ಹೊರಟಿದ್ದಂಥದ್ದು ಸಂಜೆ. ಸೊ ನೋಡ್ತಾ ಇರ್ಬೋದು, ಮಳೆ ಆಗಷ್ಟೇ ಬಿದ್ದು ನಿಂತೋಗಿತ್ತು. ಅಂದರೆ ಮಳೆ ಜೋರಾಗಿ ಬರೋದು ಇಲ್ಲ, ಕಡಿಮೆ ಆಗೋದು ಇಲ್ಲ, ಆ ಥರ ಒಂಥರ ವೆದರು. ಈ ವೆದರ್ಗೆ ಹುಷಾರು ಸಹ ತಪ್ಪಿಟ್ಟಿದ್ದೀವಿ. ಕೋಲ್ಡು ಕಾಫು ಆಗಿ ಒಂದು ಸ್ವಲ್ಪ ಹುಷಾರು ಇಲ್ಲ, ಹಾಗೆ ವಾಯ್ಸೆಲ್ಲ ಒಂದು ಸ್ವಲ್ಪ ಚೇಂಜ್ ಆಗಿದೆ. ಸೊ ನೋಡ್ತಾ ಇರ್ಬೋದು, ಬಂದ್ವಿ. ಪ್ರತಿ ಗುರುವಾರನೂ ಅಂದರೆ ಟೈಮಿಂಗ್ಸ್ ನನಗೆ ಇದ್ರ ಬಗ್ಗೆ ತಿಳ್ಕೊಳ್ಳೋಣ ಅಂದರೆ ಟೈಮಿಂಗ್ಸ್ ಗೊತ್ತಾಗಲಿಲ್ಲ, ಎಷ್ಟೊತ್ತಿಂದ ಎಷ್ಟೊತ್ತಿಗೆ ತೆಗೆದಿರ್ತಾರೆ ಏನು ಅಂತಂದ್ಬಿಟ್ಟು. ಯಾಕಂದರೆ ಎವ್ರಿ ವೀಕ್ ಹೋಗ್ತಾಯಿದ್ದೀನಿ, ಬಟ್ ಕೇಳೋದಕ್ಕೆ ಟೈಮ್ ಆಗ್ತಾಯಿಲ್ಲ. ಯಾಕೆ ಅಂತಂದರೆ ಒಂದಿನ ಜಾಸ್ತಿ ಜನ ಇರ್ತಾರೆ, ಒಂದಿನ ಕಡಿಮೆ ಇರ್ತಾರೆ. ಕಡಿಮೆ ಇರೋವಾಗ ನಾನು ಮರ್ತೋಗ್ತೀನಿ, ಜಾಸ್ತಿ ದಿನ ಜನ ಇರಬೇಕಾದ್ರೆ ನೆನಪಿರುತ್ತೆ. ಬಟ್ ಆ ಕೇಳೋಣ ಅಂತಂದರೆ ಅವರು ಬ್ಯುಸಿ ಇರ್ತಾರೆ, ಅದಕ್ಕೋಸ್ಕರ ಹಾಗೆ ಮರ್ತು ಮರ್ತು ಬರ್ತಾಯಿದ್ದೀನಿ. ಟೈಮಿಂಗ್ ದೇವನಹಳ್ಳಿಲೂ ಸಹ ಏನೋ ಫಂಕ್ಷನ್ ನಡೀತಾಯಿತ್ತು, ಅದನ್ನು ಸಹ ನೋಡಿಕೊಂಡು ಏನೋ ಅಂದರೆ ಏನು ತೊಗೊಳಕ್ಕೂ ಆಗಲ್ಲ, ಏನು ಮಾಡೋಕ್ಕೂ ಆಗಲ್ಲ. ಯಾಕಂದರೆ ದೇವಸ್ಥಾನದಲ್ಲಿ ಒಂದು ಹಾಫ್ ಆನ್ ಅವರ್ ಕುತ್ಕೊಂಡು ಬಂದ್ರೂ ಟೈಮ್ ಅಲ್ಲಿಗಲ್ಲಿ ಸರಿ ಹೋಗುತ್ತೆ. ಇನ್ನೂ ಒಂದು ಕಾಲು ಗಂಟೆ ಅರ್ಧ ಗಂಟೆ ಇದೆ ಅನ್ನೋಂಗೆ ನಾನು ಮನೆಗೆ ಹೊರ್ಟು ಬರಬೇಕು. ಯಾಕಂದರೆ ಅಮ್ಮನ ನೋಡಿದ್ರೆ ಮತ್ತೆ ಇನ್ನೊಂದು ಸಲ ಟ್ಯೂಷನ್ಗೆ ಹೋಗೋದಕ್ಕೆ ಅಳ್ತಾಳೆ, ನಾನು ಡ್ರೆಸ್ ಹಾಕ್ಕೊಂಡು ಎಲ್ಲೋ ಹೋಗಿದ್ದೆ ಅಂತ ಅವಳಿಗೆ ಗೊತ್ತಾಗ್ಬಿಟ್ರೆ ಮತ್ತು ಅವಳು ನೆಕ್ಸ್ಟ್ ಡೇ ಟ್ಯೂಷನ್ಗೆ ಹೋಗೋಕೆ ಅಳ್ತಾಳೆ. ಅದಕ್ಕೋಸ್ಕರ ಅವಳು ಬರೋದ್ರೊಳಗಡೆ ನನ್ನ ಗೆಟಪ್ ಚೇಂಜ್ ಮಾಡ್ಕೋಬೇಕಂದ್ರೆ ಡ್ರೆಸ್ ಚೇಂಜ್ ಮಾಡಿ ನೈಟಿಗೆ ಹಾಕ್ಕೊಬಿಟ್ರೆ ಅವಳಿಗೆ ಒಂದು ಸ್ವಲ್ಪ ಮನೆಯಲ್ಲೇ ಇತ್ತು, ಎಲ್ಲೂ ಹೋಗಿಲ್ಲ ಅನ್ನೋ ಥರ ಅಂದ್ಕೊಳ್ತಾಳಲ್ಲ. ಸೊ ಆ ಥರ ಅದಕ್ಕೋಸ್ಕರ ಒಂದು ಸ್ವಲ್ಪ ಅರ್ಧ ಗಂಟೆ ಮುಂಚೆಯೇ ನಾವು ಮನೆಗೆ ಹೊರ್ಟು ಬಂದುಬಿಟ್ವಿ. ಅಲ್ಲಿಂದ ಬಂದು ಟ್ಯೂಷನಿಂದ ಬಂದು ಸ್ಟಾರ್ ಕೊಟ್ಬಿಟ್ಟಿದ್ದಾರೆ ಅಂತಂದ್ಬಿಟ್ಟು ಸ್ಟಾರ್ ತೋರಿಸ್ತಾ ಇದ್ದಾಳೆ. ಅಂದರೆ ಈ ಥರ ಸ್ಟಾರ್ ಏನಾದರೂ ಕೊಟ್ಟರೆ ಫುಲ್ಲು ಖುಷಿ ಬಿದ್ದುಬಿಡ್ತಾಳೆ. ಚೆನ್ನಾಗಿ ಬರೆಯೋದಕ್ಕೋಸ್ಕರ ಸ್ಟಾರ್ ಕಟ್ಟಿ ಕಳಿಸ್ತಾರೆ ಅವರು ಟ್ಯೂಷನ್ ಮ್ಯಾಮು. ಅದಕ್ಕೋಸ್ಕರ ತೋರಿಸ್ತಾ ಇದ್ದಾಳೆ. ಬಂದಿದ್ದ ತಕ್ಷಣವೇ ತೋರಿಸ್ಬಿಡ್ಬೇಕು ನನಗೆ, ಏನು ಹೋಮ್ವರ್ಕ್ ಕೊಟ್ಟಿದ್ದಾರೆ ಏನು ಅನ್ನೋದ್ರ ಬಗ್ಗೆ ನನಗೆ ತೋರಿಸ್ಬೇಕು. ಹಾಗೆ ಏನು ಬರೆದೆ ಇವತ್ತೆಲ್ಲ, ಏನು ಕೊಟ್ಟಿದ್ರು ಆ ಥರ ಹೇಳ್ತಾಳೆ, ನೋಡಿಸ್ತಾಳೆ, ಏನೇನು ಬರೆದಿದ್ದೀನಿ, ಇಷ್ಟೆಲ್ಲ ಬರೆದಿದ್ದೀನಿ ಅಂತಂದ್ಬಿಟ್ಟು ತೋರಿಸೋದಕ್ಕೆ ಬುಕ್ಸೆಲ್ಲ ತೆಗ್ದು ತೋರಿಸ್ತಾಯಿದ್ರು. ಹಾಗೆ ಈ ಥರ ಹೋಮ್ವರ್ಕು ಕೊಟ್ಟವ್ರೆ ಅಂತ ತೋರಿಸ್ಕೊಂಡು ಬುಕ್ಸೆಲ್ಲ ಎತ್ತಿಟ್ಕೊಂಡು ಸ್ವಲ್ಪ ಹೊತ್ತು ಆಟ ಆಡ್ಕೋತಾಳೆ. ಅಂದರೆ ಬಂದಿದ್ದ ತಕ್ಷಣ ನೈಟೇ ಬರ್ಕೊಬಿಟ್ರೆ ಹೋಮ್ವರ್ಕು, ಸೊ ಬೆಳಗ್ಗೆ ಸ್ವಲ್ಪ ಅವಳಿಗೂ ರಿಸ್ಕ್ ಕಮ್ಮಿ ಆಗುತ್ತೆ, ನನಗೂ ರಿಸ್ಕ್ ಕಮ್ಮಿ ಆಗುತ್ತೆ. ರಿಸ್ಕ್ ಅಂತಂದರೆ ನೈಟ್ ನನಗೆ ಏನೇ ಕೆಲಸ ಇದ್ದರೂ ಬೆಳಗ್ಗೆ ಮಾಡ್ಕೊಂಬೋದು ಬಿಡು ಅಂತ ನಾನು ಇದು ಮಾಡ್ತೀನಿ. ಸೊ ಬೆಳಗ್ಗೆ ಕೆಲಸ ಬೆಳಗ್ಗೆನೇ ಆಗ್ಬಿಡ್ಬೇಕಲ್ಲ, ಅದಕ್ಕೋಸ್ಕರ ಬೆಳಗ್ಗೆ ಕುತ್ಕೊಂಡ್ರೆ ಅವಳು ಸರಿ ಕುತ್ಕೋಬೇಕಿನ್ನು ಹೇಳ್ಕೊಡೋದಕ್ಕೆ. ಆ ಟೈಮ್ ಅವಳಿಗೂ ಅಡ್ಜಸ್ಟ್ ಆಗೋಲ್ಲ, ನನಗೂ ಅಡ್ಜಸ್ಟ್ ಆಗೋಲ್ಲ. ಅದಕ್ಕೋಸ್ಕರ ಹೇಳ್ತಾ ಇದ್ದೆ, ಬರ್ದಾಕ್ಬಿಡು ಮನೆ ಅಂತಂದರೆ, ಇಲ್ಲ ಮಮ್ಮಿ ಕೈ ನೋವ್ತೈತೆ, ನಾನು ಬೆಳಗ್ಗೆಗೆ ಬರಿತೀನಿ ಅಂತಂದ್ಬಿಟ್ಟು. ಸೊ ಅವಳೇನು ಬರೀಲಿಲ್ಲ, ನೈಟೇನೋ ಬರೀಲಿಲ್ಲ, ಎಲ್ಲಾದರೂ ಹೋಗಲಿ ಕೈ ನೋವ್ತೈತೆ ಅಂತಲ್ಲ, ಇನ್ನು ಪಾಪ ಯಾವ ಏಜು ಅಂದ್ಕೊಂಡು ಸುಮ್ಮನೆ ಆಗಿಬಿಟ್ಟೆ. ನಾನು ಫೋರ್ಸ್ ಮಾಡೋಕ್ಕೋಗಲಿಲ್ಲ. ಅದು ಬೇರೆ ಇವತ್ತು ಗುರುವಾರ ಆಗಿರೋದ್ರಿಂದ ಒಂದು ಸ್ವಲ್ಪ 90% ಕೆಲಸ ಮುಗ್ದಿತ್ತು. ಒಂದು 10% ಬಟ್ಟೆ ಸ್ವಲ್ಪ ಇತ್ತು, ಬೆಳಗ್ಗೆಗೆ ಹಾಕ್ಕೊಳ್ಳೋಣ ಬಿಡು ಅಂದ್ಕೊಂಡು ನಾನು ಸೈಲೆಂಟ್ ಆಗಿಬಿಟ್ಟೆ. ಸೊ ಅದಾದಮೇಲೆ ಇಲ್ಲಿ ಕೇಸರಿ ತೊಗೊಬಂದಿದ್ರು, ಸಾಫ್ರನ್ ತರಿಸಿದ್ದೆ ನಾನೇ, ಹಾಲ್ಗೆ ಹಾಕ್ಕೊಂಡು ಕುಡಿಯೋಣ ಅಂತಂದ್ಬಿಟ್ಟು. ಸೊ ತೊಗೊಂಬಂದಿದ್ರು. ಇಲ್ಲಿ ಇವ್ರು ನಮ್ಮ ಮನೆಯವ್ರಿಗೆ ಹೇಳಿದ್ದೆ, ಬಟ್ ಅವರು ಏನೋ ಸ್ವಲ್ಪ ಕೆಲಸ ಇತ್ತು ಅಂತ ಮರ್ತು ಬಂದುಬಿಟ್ರು, ಅರ್ಜೆಂಟಲ್ಲಿ ಬಂದುಬಿಟ್ರು. ಯಾರೋ ಬರೋರಿದ್ದರು, ಅವ್ರ ಕೈಯಲ್ಲಿ ತರಿಸಿದ್ರು ಒಂದು ಡಬ್ಬ, ಅಂದರೆ ಒಂದು ಪಾಕೆಟ್ ತರಿಸಿದ್ರು. ಸೊ ಅದು ಯಾವ ಥರ ಲೋಕಲ್ ತೊಗೊಬಂದಿದ್ರು ಅಂದರೆ ಅದೆಷ್ಟು 180 ಚೇಂಜಸ್ ಏನೋ ಕೊಟ್ರಂತೆ ಅದಕ್ಕೆ. ತೊಗೊಂಬಂದರು, ತೋರಿಸ್ತೀನಿ, ಅದನ್ನು ತೋರಿಸ್ತೀನಿ, ಇದು ತೋರಿಸ್ತೀನಿ. ಸೊ ಇದು ಬಂದು ಗುಡ್ ಕ್ವಾಲಿಟಿ ಅಂತಲೇ ಹೇಳ್ಬೋದು ಇದು. ಅಂದರೆ ಅಮ್ಮಿಗೂ ಸೇಮ್ ಇದೇನೇ ನಾನು ತೊಗೊಳ್ತಾ ಇದ್ದಿದ್ದು. ಸೊ ಇದಕ್ಕೂ ಇದೇ ತೊಗೊಳೋಣ ಅಂತಂದ್ಬಿಟ್ಟು ಇದನ್ನೇ ಕೇಳಿ ತರಿಸ್ಕೊಂಡೆ. ಸೊ ಇನ್ನೊಂದಿದೆ, ಅದನ್ನು ತೋರಿಸ್ತೀನಿ ನಾನು. ಅಂದರೆ ಇದು ಬೇಬಿ ಸಾಫ್ಟ್ ರನ್ ಅಂತ ಅಂದ್ಬಿಟ್ಟು, ಅಂದರೆ natural colour, yellow colour, yellow ಥರ ಬರುತ್ತೆ ಇದು. ಸ್ವಲ್ಪ ಏನಾದರೂ ಶೇಡ್ ಆಯಿತು ಅಂದರೆ ಕಲರ್ ಬಿಟ್ಕೊಂತು ಅಂದರೆ ಯೆಲ್ಲೋ ಕಲರ್ ಬರುತ್ತೆ. ಸೊ ನಾನು ತರಿಸಿದ್ರು ಅಂತ ಹೇಳಿದ್ನಲ್ಲ, ಸೊ ಇದೇ ಕಾಶ್ಮೀರ್ ಸಾಫ್ಟ್ರಾನ್, ಬೇಬಿ ಸಾಫ್ಟ್ರಾನ್ ಏನೋ ಇದೆ ಇದ್ರ ಮೇಲೆ ಹೆಸರು. ಸೊ ಇದು ತರಿಸಿದ್ದಂಥದ್ದು. ಇದಕ್ಕೂ ಅದಕ್ಕೂ ಎಷ್ಟು ವ್ಯತ್ಯಾಸ ಇದೆ ಅಂತಂದರೆ ನೋಡಿ, ನೀವು ನೋಡ್ತಾ ಇರ್ಬೋದು. ಇದು ಯಾವ ಥರ ಇದೆ ಅಂದರೆ ಈ ಜೋಳದ್ದು ಅದು ಕೂದಲು ಬರುತ್ತಲ್ಲ, ಅದ್ರದ್ದು ಅದಕ್ಕೆ ಕಲರ್ ಮಾಡಿ ಹಾಕಿರೋ ಥರನೇ ಅನಿಸುತ್ತೆ ನಿಜವಾಗ್ಲೂ ನನಗಂತೂ. ನಾನು ಅದೇನೇನೋ ಅಂದ್ಕೊಂಡೆ, ಬಟ್ ತೊಗೊಂಬಂದು ನೈಟ್ ತೊಗೊಂಬಂದು ಕೊಟ್ಟರು. ಬಟ್ ನಾನಂತೂ ಅದನ್ನು ಮುಟ್ಟೋದಕ್ಕೂ ಸಹ ಹೋಗಲಿಲ್ಲ. ಆಗಲಿ ನೆನೆಸಿ ನೋಡೋಣ, ಟ್ರಯಲ್ ಮಾಡಿ ನೋಡೋಣ ಇದು ಯಾವ ಥರ ಆಗುತ್ತೋ ಏನೋ ಅಂತಂದ್ಬಿಟ್ಟು ಅದನ್ನು ನೆನೆಸಿ ನೋಡಿದೆ. ಬಟ್ ಎಲ್ಲ ಯೆಲ್ಲೋ ಕಲರ್ ಬಂದರೆ ಇದು ಫುಲ್ಲು ಕುಂಕುಮದ ಕಲರು, ರೆಡ್ ಕಲರಲ್ಲಿ ಬಂತು. ಸೊ ಜನಗಳು ಎಷ್ಟೆಲ್ಲ ಮೋಸ ಮಾಡ್ತಾರೆ. ಈ ನಾರ್ಮಲಲ್ಲಿ ಇರೋರಿಗೆ ಓಕೆ, ಬಟ್ ಪ್ರೆಗ್ನೆಂಟ್ ಲೇಡಿಗಳಿಗೂ ಈ ಥರ ಮೋಸ ಮಾಡಬೇಕಾ ಜನಗಳು? ಇನ್ನು ಏನೇಂದ್ರಿಂದ ತಿನ್ನಬೇಕು ಅಂತ ನಿಜವಾಗ್ಲೂ ಗೊತ್ತೇ ಇಲ್ಲ ನೋಡಿ. ಅಂದರೆ ಇದು ಕುಡಿಯೋದ್ರಿಂದ ಮಕ್ಕಳು ಕಲರ್ ಬಂದೇ ಬರ್ತಾರೆ ಅಂತ ಹೇಳೋದನ್ನು ಅಷ್ಟು ಸುಲಭ ಅಲ್ಲ. ಬಟ್ ಗೊತ್ತಿಲ್ಲ, ಕೆಲವರು ಮಕ್ಕಳಿಗೆ ಅದು ಆಗಿದೆ, ಕೆಲವ್ರಿಗೆ ಆಗಿಲ್ಲ. ನನಗೇನೋ ಆಗಿದೆ ಅಂತಂದ್ಬಿಟ್ಟು ನಾನು ತರಿಸ್ಕೊಂಡೆ ಕುಡಿಬೇಕು ಅಂತಂದ್ಬಿಟ್ಟು. ಸೊ ಇವ್ರು ನೋಡಿದ್ರೆ ಈ ಥರ ಮಾಡಿದ್ದಾರೆ. ಅಂದರೆ ನನಗೆ ಇದೇ ಫಸ್ಟ್ ಟೈಮು ನಾನು ತೊಗೊತಾ ಇದ್ದಿದ್ದು ಅನ್ನೋ ಥರ ಇದ್ದಿದ್ದರೆ, ಇದೆಲ್ಲ ಇನ್ನೊಂದು ನೆಕ್ಸ್ಟ್ ಇದೆಯಲ್ಲ ಕಾಶ್ಮೀರ್ ಅಂತ ಅಂದ್ಬಿಟ್ಟು, ಸೊ ಅದನ್ನೇ ಇದೇನೇನೋ ಕೇಸರಿ ಅಂದ್ಕೊಂಡು ನಾನು ಅದನ್ನೇ ತೊಗೋತಾ ಇದ್ದೆ. ಸೊ ನನಗೆ ಅಮ್ಮು ಪ್ರೆಗ್ನೆನ್ಸಿಯಲ್ಲಿ ತೊಗೊಂಡು ಅಂದರೆ ಗೊತ್ತಿತ್ತು ನನಗೆ, ತೊಗೊಂಡಿದ್ದೆ. ಆವಾಗ ಯಾವ ಕಲರು ಇದು ಯಾವ ಕಲರು ನೋಡಿ ನನಗೆ ಒಂದು ಸ್ವಲ್ಪ ಶಾಕ್ ಆಯಿತು. ಯಪ್ಪಾ, ಇದರಲ್ಲೂ ಮೋಸ ಮಾಡೋ ಅಂಥ ಜನಗಳಿದ್ದಾರಾ? ಅಲ್ಲ, ನಾರ್ಮಲಲ್ಲಿರೋರು ಅವರು ಒಂಥರ, ಪಾಪ ಪ್ರೆಗ್ನೆಂಟ್ ಲೇಡಿಗಳಿಗೂ ಈ ಥರ ಮಾಡಿ ಮೋಸ ಮಾಡಿ ತಿನ್ನೋ ಅಂಥದ್ದು ಏನಿದೆ ಹೇಳಿ? ಅದು ನನಗೆಲ್ಲ ಒಂಥರ ಬೇಜಾರಾಯಿತು. ಸೊ ಫಸ್ಟ್ ಟೈಮ್ ಕುಡಿತಾ ಇರೋ ಅಂಥವ್ರು ಸ್ವಲ್ಪ ಎಚ್ಚರಿಕೆಯಿಂದ ಕುಡೀರಿ ಅಷ್ಟೇ. ಅಂದರೆ ಅದಕ್ಕೂ ಇದಕ್ಕೂ ಎಷ್ಟು ಡಿಫ್ರೆನ್ಸ್ ಇದೆ ಅಂತಂದರೆ, ನಾನೀಗ ಹಾಲಲ್ಲಿ ನೆನೆಸಿದ್ದೀನಿ. ಸೊ ಲಾಸ್ಟಲ್ಲಿ ಅಂದರೆ ಹಾಗೇ 2 ಅವರ್ಸ್ ಆದಮೇಲೆ ನಾನು ಅದನ್ನು ಹಾಗೆ ತೋರಿಸಿದ್ದೀನಿ. ಯಾವುದೇ ಥರ ಇದನ್ನು ಲೆಂತಿ ವೀಡಿಯೋ ಮಾಡೋದಕ್ಕೇನು ಹೋಗಲಿಲ್ಲ. ಸೊ ಫೋನ್ ಹಿಡ್ಕೊಳ್ಳೋರು ಯಾರೂ ಇಲ್ಲದೆ ಇರೋ ಕಾರಣದಿಂದ ನಾನು ಒಂದು ಕೈಯಲ್ಲಿ ಹಿಡ್ಕೊಂಡು ಒಂದು ಕೈಯಲ್ಲಿ ಮಾಡೋ ಥರ ಆಗಿದೆ. ಸೊ ಅದರಲ್ಲೂ ಆದಷ್ಟು ತೋರಿಸ್ಲಿಕ್ಕೆ ಟ್ರೈ ಮಾಡಿದ್ದೀನಿ. ಸೊ ನೀವು ನೋಡ್ತಾ ಇರ್ಬೋದು. ಇದು ಬಂದು ಯೆಲ್ಲೋ ಕಲರ್ ಇರೋದು soft run, baby soft run ಅಂತಿತ್ತಲ್ಲ, so ಅದು. ಈ ಕಡೆ ರೆಡ್ ಕಲರಲ್ಲಿರೋದು ಕಾಶ್ಮೀರ್ ಬೇಬಿ ಸಾಫ್ಟ್ ರನ್ ಅಂತ ಅಂದ್ಬಿಟ್ಟು ತೋರಿಸಿದ್ನಲ್ಲ, ಇದು. ಇದು ನೋಡಿ ಯಾವ ಕಲರ್ ಇದೆ, ಇದು ಯಾವ ಕಲರ್ ಇದೆ. ಇದು ಯೆಲ್ಲೋ ಕಲರ್, ಇದು ನ್ಯಾಚುರಲ್ ಕಲರು, ಇದು ಡೂಪ್ಲಿಕೇಟ್ ಕಲರು ಅಂತ ಹೇಳ್ಬೋದು, ಕಲರ್ ಮಾಡಿ ಕೊಟ್ಟಿರೋ ಅಂಥದ್ದು. ಇವೆರಡಕ್ಕೂ ಡಿಫ್ರೆನ್ಸ್ ನೀವೇ ನೋಡ್ತಾ ಇರ್ಬೋದು ಯಾವ ಥರ ಇದೆ ಏನು ಅಂತಂದ್ಬಿಟ್ಟು. ಇದು ನೋಡಲಿಕ್ಕೇ ಎಷ್ಟು ಅಂದರೆ ನೋಡೋದಕ್ಕೇ ಒಂಥರ ಹೆಂಗೆ ಕಾಣ್ತಾ ಇದೆ ಇದು ಬೇಬಿ ಸಾಫ್ಟ್ ರನ್ನು, ಬಟ್ ಅದು ಆ ಥರ ಕಾಣಿಸ್ತಾ ಇಲ್ಲ. ಈ ಜೋಳದ್ದು ಅದೇ ಹೇಳಿದ್ನಲ್ಲ, ಕೂದಲು ಬರುತ್ತಲ್ಲ ಜೋಳದ್ದು, ಅದು ಏನೋ ಕಟ್ ಮಾಡಿ ಕಲರ್ ಮಾಡಿ ಹಾಕಿದ್ದಾರೆ ಅಂತಲೇ ನನಗೆ ನಿಜವಾಗ್ಲೂ ಹಾಗೆ ಫೀಲ್ ಆಗ್ತಾಯಿತ್ತು. ಅದನ್ನು ನೆನೆಸಿ ಮತ್ತು ಈ ಇದು ಕಾಫಿ ಟೀ ಸೋಸೋದ್ರಲ್ಲಿ ಹಾಕ್ಬಿಟ್ಟು ನೋಡಿದ್ರೆ ಫುಲ್ಲು ಸ್ಮ್ಯಾಶ್ ಇಷ್ಟು ಮಾಡಿದ್ರೆ ಹಂಗೆ ಆಗೋಯ್ತು, ಫುಲ್ಲು ನುಣ್ಣಗನೇ ಆಗೋಯ್ತು. ಇದನ್ನು ಎಷ್ಟು ಕೈಯಲ್ಲಿ ಬ್ಲೆಂಡ್ ಮಾಡಿದ್ರೂ ಇದು ಬ್ಲೆಂಡ್ ಅನ್ನೋದೇ ಆಗಲಿಲ್ಲ, ನ್ಯಾಚುರಲ್ ಆಗಿರೋ ಅಂಥದ್ದು. ಸೊ ನೋಡಿ, ನಾನು ಇದರೆಲ್ಲ ಕೈಯಲ್ಲೇ ಹಾಗೇ ಕಿವುಚ್ತೀನಿ. ಕಿವುಚಿದ್ರೆ ಹಾಗೇ ಅದಕ್ಕೇ ಮೆತ್ಕೊಬಿಡುತ್ತೆ. ಕಲರ್ ನೋಡ್ತಾ ಇರ್ಬೋದು ನೀವು, ಒಂಥರ ಇದೊಂಥರ ನೋಡೋಕ್ಕೆ ಅಸಹ್ಯವಾಗಿದೆ ಕಲರು. ಇದನ್ನು ನೋಡಿ, ಇದು ಮತ್ತೆ ನಾನು ತರಿಸ್ಕೊಳ್ಳೋದು ಬಿಟ್ಬಿಟ್ಟೆ, ಅದನ್ನು ಕುಡಿಯೋದು ಅಷ್ಟೇ ಅಲ್ಲ, ಇದಕ್ಕೆ ಲಾಸ್ಟ್ ಮಾಡಿಬಿಟ್ಟೆ. ಅದು ಏನೋ ಒಂಥರ ಅನ್ನಿಸ್ತು ನನಗೆ, ಇದಕ್ಕೇ ಲಾಸ್ಟ್ ಮಾಡಿಬಿಟ್ಟೆ. ಸೊ ಇದು ನೋಡ್ತಾ ಇರ್ಬೋದು, ಇದು ಎಷ್ಟು ಚೆನ್ನಾಗಿ ಅಂದರೆ ಹಿಂಗೆ ಕೈಯಲ್ಲಿ ಈ ಥರ ಪ್ರೆಸ್ ಮಾಡಿ ತೋರಿಸ್ತಾ ಇದ್ರೂ ಕಲರ್ ಬಿಡ್ತಾ ಇದೆಯೇ ಹೊರತು ಅದೊಂಚೂರು ಬ್ಲೆಂಡ್ ಅನ್ನೋದೇ ಆಗ್ತಾಯಿಲ್ಲ. ಇದನ್ನು ಯೂಸ್ ಮಾಡಿ ಕುಡಿದ್ಬಿಟ್ಟು ಆ ದಳ ಇರುತ್ತಲ್ಲ, ದಳ ತೆಗೆದು ನಾನು ಅಂದರೆ ತೊಳೆಯೋದಕ್ಕೆ ಹಾಕಿದ್ರೆ ಎಲ್ಲಿ ಹಾಕಿರ್ತೀನೋ, ಸೊ ಅದ್ರಲ್ಲಿ ನೀರೇನಾದರೂ ಒಂಚೂರು ಇತ್ತು ಅಂದರೆ ಫುಲ್ ಅಲ್ಲೆಲ್ಲ ಫುಲ್ಲು ಕಲರ್ ಬಂದಿರುತ್ತೆ. ಅಂದರೆ ನಿಧಾನ ಇದು ಕಲರ್ ಬಿಡೋದು. ಇದು ನೋಡಿ ಎಷ್ಟು ಬೇಗ ಕಲರ್ ಬಿಟ್ಟಿದೆ, ಇದಕ್ಕೂ ಇದಕ್ಕೂ ಎಷ್ಟು ವ್ಯತ್ಯಾಸ ಯಪ್ಪ. ಜನ ಇನ್ನೂ ಏನೇನ್ರಲ್ಲಿ ಮೋಸ ಮಾಡಿ ತಿನ್ನಬೇಕು ಅಂತಿದ್ದಾರೋ ದೇವ್ರಿಗೆ ಗೊತ್ತು. ಸೊ ನೀವು ತಗೊಳ್ಳೋ ಥರ ಇತ್ತು ಅಂದರೆ ಸ್ವಲ್ಪ ನೋಡಿ ಕೇಳಿ ವಿಚಾರಿಸಿ ತಗೊಳ್ಳಿ. ಅಂದರೆ ಸಾಫ್ಟ್ರಾನ್ ಅಂದರೆ ನಾವು ಕೇಳಿದ್ದು ಬೇಬಿ ಸಾಫ್ಟ್ರಾನ್ ಕೇಸರಿ ಕುಡಿಲಿಕ್ಕೆ, pregnent's ಕುಡಿಲಿಕ್ಕೆ ಕೊಡಿರಿ ಅಂತಲೇ ನಾವು ಇನ್ ಡೀಟೇಲಾಗಿ ಹೇಳೇ ನಾವು ಈ ಥರ ತೊಗೊಂಬರೋದು. ಬಟ್ ಸಾಫ್ಟ್ರಾನ್ ಅಂದಿದ ತಕ್ಷಣ ಸಾಫ್ಟ್ರಾನಲ್ಲಿ ಎಷ್ಟು ಥರ ಸಾಫ್ಟ್ರಾನ್ಸ್ ಇದ್ದಾವೆ ಅನ್ನೋದು ಈಗಷ್ಟೇ ಗೊತ್ತಾಗೋದು. ಕೆಲವೊಂದು ಫೇಕ್ ಇದ್ದಾವೆ, ಕೆಲವೊಂದು ರಿಯಲ್ ಇದ್ದಾವೆ ಅನ್ನೋದು ಈಗಲೇ ಗೊತ್ತಾಗಿದ್ದು. ಸೊ ಅದೆಷ್ಟು 180 ಚೇಂಜಸ್ ಏನೋ. ಸೊ ಇದು ನ್ಯಾಚುರಲ್ ಇತ್ತಲ್ಲ, ಅದು ಬಂದು 230 ಚೇಂಜಸ್ ಏನೋ ಇದೆ. ಬಟ್ 250 230 ಆದ್ರೂ ಹೆಲ್ತ್ ಇಂಪಾರ್ಟೆಂಟ್ ಅಲ್ಲ, ಅಂದರೆ ಪ್ರೆಗ್ನೆನ್ಸಿಗಳು ಮೇಯ್ನ್ ಅವರು ಹೆಲ್ತ್ ಇಂಪಾರ್ಟೆಂಟ್ ಅಲ್ಲ. ಆರಾಮಾಗಿದ್ದರೆ ಅದೊಂಥರ, ಎರಡು ಪ್ರಾಣಗಳು ಇಟ್ಕೊಂಡಿರ್ತಾರೆ ಪಾಪ. ಅವ್ರಿಗೆ ಏನಾದರೂ ಈ ಥರ ಆದರೆ, ಏನಾದರೂ ಹೆಚ್ಚು ಕಮ್ಮಿ ಆದರೆ ಹಿಂಗೆ ಅನ್ನೋದೊಂದು ಭಯದಿಂದ ನಾನು ಈ ಥರ ಹೇಳಿದ್ದು. ಇದೊಂದು ತೋರಿಸ್ಬೇಕು ಅನಿಸ್ತು, ಅದಕ್ಕೋಸ್ಕರ ನಾನು ತೋರಿಸ್ದೆ ಅಷ್ಟೇ. ಸೊ ಇಲ್ಲಿ ಅಮ್ಮ ಬೆಳಗ್ಗೆ ಎದ್ದಿದ ತಕ್ಷಣವೇ ಸ್ವಲ್ಪ ಹಾಲು ಕೇಳ್ಕೊಂಡು ಕುಡ್ಕೋತಾಳೆ. ಅದು ಆದಮೇಲೆ ನೆಕ್ಸ್ಟು ಡ್ರಾಯಿಂಗ್ ಮಾಡ್ತೀನಿ ಮಮ್ಮಿ ಅಂದ್ಲು. ಟಿವಿಯಲ್ಲೇ ಸ್ಲೋ ಮೋಷನಲ್ಲೇ ಹಾಕ್ಕೊಟ್ಟಿದ್ದೆ ಡ್ರಾಯಿಂಗ್ ಮಾಡೋದು. ಆ ಥರ ಟಿವಿ ನೋಡಿಕೊಂಡು ಕುತ್ಕೊಂಡು ಮಾಡ್ಕೋತಾಳೆ ಆರಾಮಾಗಿ. ನನಗೇನು ಹಿಂಸೆ ಕೊಡೋಲ್ಲ ಅಷ್ಟೊಂದು. ನನ್ನ ಕೆಲಸ ನಾನು ಮಾಡ್ಕೋತಾ ಇರ್ತೀನಿ, ಅವಳ ಕೆಲಸ ಅವಳು ಮಾಡ್ಕೋತಾಳೆ. ಹಾಗೆಯೇ ಸ್ವಲ್ಪ ಬಟ್ಟೆ ಇತ್ತು ಅಂತ ಹೇಳಿದ್ನಲ್ಲ, ಆ ಬಟ್ಟೆನೂ ಸಹ ಮಿಷಿನ್ಗೆ ಹಾಕ್ಕೊಂಡಿದ್ದೆ. ಅಂದರೆ ವೆದರು ಆ ಥರ ಇತ್ತು, ಆ ವೆದರ್ಗೆ ನಾನು ಬಟ್ಟೆನ ಹಾಕಲಿಲ್ಲ. ಮತ್ತೆ ಹಾಕೋದು ಆರಿಸೋದು, ಮಳೆ ಬರೋ ಥರ ಇದ್ದರೆ ಮತ್ತೆ ಅದನ್ನು ಎತ್ತಾಕೋದು ಅವೆಲ್ಲ ಬೇಡ ರಿಸ್ಕು ಅಂದ್ಬಿಟ್ಟು, ಬಿಸಿಲು ಬರೋ ಥರ ಇತ್ತು ಅಂದರೆ ಹಾಕೋಣ ನಾಳೆ ಅಂದ್ಬಿಟ್ಟು ನಿನ್ನೆ ಏನು ಹಾಕ್ಲಿಕ್ಕೆ ಹೋಗಲಿಲ್ಲ. ಸೊ ಬಿಸಿಲು ಬರೋ ಥರ ಇತ್ತು ಅಂದ್ಬಿಟ್ಟು ಇವತ್ತು ಬಿಸಿಲಿಗೆ ಬಂದಿತ್ತು. ಅದಕ್ಕೋಸ್ಕರ ಬಟ್ಟೆ ಎಲ್ಲ ಹಾಕಿ ನೆಕ್ಸ್ಟ್ ಇವಳಿಗೆ ಒಂದು ಸ್ವಲ್ಪ ಹೋಮ್ವರ್ಕ್ ಹಾಗೆ ಮಾಡಿಸ್ಕೊಂಡು ನಾನು ಕೆಲಸ ಮಾಡ್ಕೋತಾ ಇದ್ದೀನಿ. ಬೆಳಗ್ಗೆ ಆದರೆ ಈ ಥರ ಅವಳಿಗೂ ಕೆಲಸ ಆಗಲ್ಲ, ನನಗೂ ಕೆಲಸ ಆಗಲ್ಲ, ಆ ಥರ ಆಗಿಬಿಡುತ್ತೆ. ಅಂದರೆ ಅವಳು ಬರ್ಕೋಬೇಕಾದ್ರೆ ಪಕ್ಕದಲ್ಲಿದ್ದರೆ ಅವಳಿಗೂ ಒಂದು ಸ್ವಲ್ಪ ಅರ್ಥ ಆಗೋ ಥರ ಹೇಳ್ಕೊಡ್ತೀವಿ. ಬಟ್ ಈ ಥರ ಒಂದು ಟೈಮಲ್ಲಿ ಆದರೆ ಮೇಯ್ನ್ ನನಗೆ ಕೆಲಸ ಆಗಬೇಕು. ಅಂದರೆ ಎಲ್ಲಂದರೆ ಅಲ್ಲಿ ಕಿತ್ತಾಕಿರ್ತಾಳಲ್ಲ, ಅದೆಲ್ಲ ಅಂದರೆ ಅಲ್ಲಿ ಎತ್ತಿಡಬೇಕು. ಯಾರಾದರೂ ಮನೆಗೆ ಬಂದರು ಅಂದರೆ ನೋಡಿದ್ರೆ ಇಲ್ಲಿ ಭಯ ಬಿದ್ದು ಓಡೋಗ್ತಾರೆ. ಎಲ್ಲಿನ ವಸ್ತು ಅಲ್ಲಿ ಎತ್ತಿಟ್ಕೋಬೇಕು ಅನ್ನೋದು ನನಗೆ, ಬಟ್ ಅವಳಿಗೆ ಹೋಮ್ವರ್ಕ್ ಆಗಬೇಕು. ಅದಕ್ಕೋಸ್ಕರ ಬೈದು ಬೈದು ಆದಷ್ಟು ನೈಟೇ ಮಾಡಿಸೋದಕ್ಕೆ ಟ್ರೈ ಮಾಡ್ತೀನಿ. ಬಟ್ ಅವಳು ಮಾಡಲ್ಲ. ಅವಳಿಗೆ ಡೌಟ್ ಬಂದಿದ್ದು ಕೇಳ್ಕೊತಾಳೆ ಹಾಗೇ ಅದು ಹೇಳ್ಕೊಂಡು ನಾನು ಕೆಲಸ ಮಾಡ್ಕೋತಾ ಇದ್ದೀನಿ. ಪಾಪ ಡ್ರಾಯಿಂಗ್ ಮಾಡಿದ್ದಾಯಿತು, ಕರೆಂಟ್ ಬೇರೆ ಹೋಯಿತು. ಹಾಫ್ ಆ್ಯಂಡ್ ಹಾಫ್ ಡ್ರಾಯಿಂಗ್ ಮಾಡಿದ್ಲು. ಕರೆಂಟ್ ಹೋಗಿದ್ದರಿಂದ ಹೋಮ್ವರ್ಕ್ ಎತ್ಕೊಂಡು ಕೂತ್ಕೊಂಡಿದ್ದಾಳೆ. ಅವಳ ಕೆಲಸ ಅವಳು ಮುಗಿಸ್ಕೊಂಡು ಆಟ ಆಡಲಿಕ್ಕೆ ಅಂತಂದ್ಬಿಟ್ಟು ಹೋಗ್ತಾಳೆ. ಏನಾದರೂ ಡೌಟ್ಸ್ ಬಂತು ಅಂದರೆ ಮಮ್ಮಿ ಇದು ನಂಗೆ ಬರ್ತಾಯಿಲ್ಲ ಬರೆಯೋಕ್ಕೆ ಅಂತ ಕರೀತಾಳೆ ಕೇಳೋದಕ್ಕೆ. ಅದು ಬರದೇ ಇರೋದು ಹೋಗಿ ಹೇಳ್ಕೊಡ್ತೀನಿ. ಹೇಳ್ಕೊಟ್ಕೊಂಡು ನನ್ನ ಕೆಲಸ ನಾನು ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಮಿಷಿನ್ನು ತುಂಬ ದಿವಸದಿಂದ ಅದು ಕ್ಲೀನ್ ಅನ್ನೋದೇ ಮಾಡಿರಲಿಲ್ಲ ನಾನು. ಊರಿಗೆ ಬೇರೆ ಹೋಗಿದ್ದೆ, ಆ ಕೆಲಸ ಈ ಕೆಲಸ ಅನ್ನೋದರಲ್ಲಿ ಸ್ವಲ್ಪ ನಾನು ಮಿಷಿನ್ ಬಗ್ಗೆ ಕೇರ್ ಮಾಡೋದೇ ಬಿಟ್ಬಿಟ್ಟಿದ್ದೆ. ಸೊ ಅವು ಎಷ್ಟೇ ಬ್ಯುಸಿ ಇದ್ದರೂ ಅವುಗಳಿಗೆ ಅಂದರೆ ಅದು ಅದಕ್ಕೆ ಮಾಡೋ ಅಂಥ ಕೆಲಸಗಳು ಮಾಡಿಬಿಟ್ರೆ ಸರಿ ಹೋಗುತ್ತೆ. ಮತ್ತು ಅವೇನಾದರೂ ಕೈ ಕೊಡ್ತು ಅಂದರೆ ಮತ್ತು ನಮ್ಗಳಿಗೆ ರಿಸ್ಕ್. ಅದಕ್ಕೋಸ್ಕರ ಇಲ್ಲೊಂದು ಸ್ವಲ್ಪ ಅದು ಸರ್ವಿಸ್ ಮಾಡ್ಕೊಳ್ಳೋಣ ನಾವೇ ಅಂತಂದ್ಬಿಟ್ಟು, ಅಂದರೆ ಅವ್ರು ಬಂದು ಮಾಡಿಕೊಟ್ಟೋದಾಗ ಸ್ವಲ್ಪ ಕಣ್ಣಾಡ್ಸಿದ್ನಲ್ಲ ಹಾಗೇ ಮಾಡ್ಕೋತಾ ಇದ್ದೀನಿ ನಾನೇ. ಸೊ ಇಲ್ಲಿ ಲಿಕ್ವಿಡ್ ಹಾಕತ್ರ ಇದೆಲ್ಲನೂ ಫುಲ್ಲು ಗಲೀಜಾಗ್ಬಿಟ್ಟಿತ್ತು. ಗಲೀಜು ಅಂದರೆ ಈ ಲಿಕ್ವಿಡ್ ಹಾಕಿ ಹಾಕಿ ಎಲ್ಲ ಅಲ್ಲೇ ನಿಂತ್ಕೊಂಡು ಒಂದು ಸ್ವಲ್ಪ ಜಿಡ್ಡು ಜಿಡ್ಡು ಥರ ಆಗಿತ್ತು. ಅದಕ್ಕೋಸ್ಕರ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಅದನ್ನೆಲ್ಲ ತೆಗೆದಾಕಿ ಅದನ್ನು ತೊಳೆಯೋದಕ್ಕಾಕಿ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಹಾಗೆ ಇದ್ರ ಒಳಗಡೆ ಎಲ್ಲ ಫುಲ್ಲು ಯೂಸ್ ಮಾಡದೇ ಇರೋಂಥ ಬ್ರಷ್ ತೊಗೊಂಡು ಫುಲ್ಲು ಕೈ ಹಾಕ್ಲಿಕ್ಕಾಗಲ್ಲ, ಯಾಕಂದರೆ ಅದು ಕೈ ಹಾಕಿದ್ರೆ ಇದೆಲ್ಲ ಟಚ್ ಆಗಿ ಇಲ್ಲೆಲ್ಲ ಗಾಯ ಥರ ಆಗುತ್ತೆ. ಅದಕ್ಕೋಸ್ಕರ ಬ್ರಷಲ್ಲೇ ಒಳಗಡೆ ಎಲ್ಲ ಬ್ರಷ್ ಮಾಡಿಕೊಂಡು ಒಂದು ಬಟ್ಟೆ ಸುತ್ಕೊಂಡು ಕೈಗೆ ಈ ಥರ ಎಲ್ಲ ಒರೆಸ್ಕೊತಾ ಇದ್ದೀನಿ. ಆಗಾಗ ಈ ಥರ ಮಾಡಿಕೊಂಡ್ರೆ ನಮಗೆ ಒಳ್ಳೆಯದು. ಒಂದು ಸಲ ಕೈ ಕೊಟ್ವು ಅಂದರೆ ಇವುಗಳನ್ನ ನಂಬ್ಕೊಂಡಿರ್ತೀವಿ ನಮ್ಮಂಥವ್ರು. ಇವುಗಳು ಕೈ ಕೊಟ್ಟರೆ ಮತ್ತೆ ನಮ್ಗೆ ರಿಸ್ಕ್ ಆಗಿಬಿಡುತ್ತಲ್ಲ, ಅದಕ್ಕೋಸ್ಕರ ಆಗಾಗ ಕ್ಲೀನ್ ಮಾಡ್ಕೋಬೇಕು. ಸೊ ಇತ್ತೀಚೆಗೆ ಮಾಡಿರಲಿಲ್ಲ ಅನ್ನೋ ಒಂದು ಕಾರಣಕ್ಕೋಸ್ಕರ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಸೊ ಬಟ್ಟೆ ಯಾವುದಾದ್ರು ಸ್ಮೂತಾಗಿರೋ ಬಟ್ಟೆ ತೊಗೊಂಡು ಒರೆಸ್ಕೊಂಡ್ರೆ ಎಲ್ಲ ಕ್ಲೀನಾಗಿ ಬಂದ್ಬಿಡುತ್ತೆ. ಆದಷ್ಟು ದಿನೇ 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 ಆದಷ್ಟು ಕೆಲಸಗಳು ಮಾಡ್ಕೊತಾಯಿದ್ವಿ. ಅಂದರೆ ಫಸ್ಟ್ ಪ್ರೆಗ್ನೆನ್ಸಿಗಳಲ್ಲಿ ಇರೋ ಥರ ಈ ಪ್ರೆಗ್ನೆನ್ಸಿಗೆ ಸೆಕೆಂಡ್ ಪ್ರೆಗ್ನೆನ್ಸಿಗಳಲ್ಲಿ ಇರೋದಕ್ಕಾಗಲ್ಲ. ಯಾಕಂದರೆ ಮಕ್ಕಳು ಇರ್ತವೆ, ಫಸ್ಟ್ ಮಕ್ಳು ಇರ್ತವಲ್ಲ, ಅವುಗಳು ನೋಡು, ಅವುಗಳು ಅಂದರೆ ಅವುಗಳ ಕೆಲಸ ಮಾಡಿಸೋದು, ತಿನ್ನಿಸೋದು, ಉಣ್ಸೋದು, ಅವುಗಳ್ಗೆ ಓದಿಸೋದು, ಅದರಲ್ಲಿ ಪ್ಲಸ್ ಮನೆ ಕೆಲಸಗಳು, ಇವೆಲ್ಲ ಕೆಲಸ ಇರೋದ್ರಿಂದ ಫಸ್ಟಲ್ಲಿ ಇರೋ ಥರ ಸೆಕೆಂಡಲ್ಲಿ ಇರೋದಕ್ಕಂತೂ 100% ಆಗೋದೇ ಇಲ್ಲ, 100ಕ್ಕೆ 200% ಆಗೋದೇ ಇಲ್ಲ. ಇವಳು ಪ್ರೆಗ್ನೆನ್ಸಿಯಲ್ಲಿ ಚೆನ್ನಾಗಿ ಎಂಜಾಯ್ ಮಾಡಿದೆ, ಅಂದರೆ ಚೆನ್ನಾಗಿತ್ತು ಆಗ. ಈಗ ಹೇಳ್ಕೊಳಕ್ಕಾಗಲ್ಲ, ಆ ಥರ ಒಂದು ಸಿಚುವೇಶನ್. ಯಾಕಂದರೆ ಏನೇ ಆಗಲಿ ಆಗ ಮಾಡಿಕೊಟ್ಟಿದ್ದು ತಿನ್ನೋದಕ್ಕೆ ಇಷ್ಟಪಡ್ತಾಯಿದ್ವಿ, ಇವಾಗ ನಾವೇ ಮಾಡ್ಕೋಬೇಕು, ನಾವೇ ತಿನ್ಕೋಬೇಕು. ಇನ್ನು ಮಾಡದೇ ಇರೋದಕ್ಕೋದರೆ ಇನ್ನು ಮಕ್ಕಳಿರ್ತವೆ, ಅವುಗಳಿಗೇನಾದರೂ ಮಾಡಿ ತಿನ್ನಿಸ್ಬೇಕಲ್ಲ. ಹೆಂಗೂ ಮಾಡೋದು ಮಾಡ್ತೀವಿ, ಹಾಗೆ ನಮಗೂ ಮಾಡ್ಕೊಬಿಡೋಣ ಅಂತಂದ್ಬಿಟ್ಟು ಮಾಡಿಕೊಂಡು ಅವುಗಳಿಗೆ ತಿನ್ನಿಸ್ಕೋಬೇಕು. ಆ ಥರ ಮುಂಚೆ ಆದರೆ ಯಾರಾದರೂ ಮಾಡಿಕೊಡ್ತಾಯಿದ್ರು, ಯಾರಾದರೂ ಏನೋ ಅಮ್ಮ ಮಾಡಿಕೊಡ್ತಾಯಿತ್ತು, ತಿಂತಾಯಿದ್ವಿ. ಆ ಪ್ರೆಗ್ನೆನ್ಸಿನೇ ಒಂಥರ ಚೆನ್ನಾಗಿತ್ತು ಅಂತ ಹೇಳ್ಬೋದು ಈ ಪ್ರೆಗ್ನೆನ್ಸಿಗಿಂತ. ಸೊ ನೋಡ್ತಾ ಇರ್ಬೋದು ನನ್ನ ಅವಸ್ಥೆ, ಎದ್ದು ಕೂರೋಕ್ಕಾಗಲ್ಲ, ಕೂತ್ರೆ ಏಳೋಕ್ಕಾಗಲ್ಲ. ಸೊ ನಂದೇ ಅಲ್ಲ, ಎಂಥವ್ರದ್ದು ಈ ಸಿಚುವೇಷನಲ್ಲಿ ಎಂಥವ್ರದ್ದು ಇದೇ ಪರಿಸ್ಥಿತಿನೇ. ಸೊ ಕೆಲವ್ರಿಗೆ ಹೊಟ್ಟೆ ಕಡಿಮೆ ಇರೋರಿಗೆ ಬೆಸ್ಟು, ಬಟ್ ಕೆಲವ್ರಿಗೆ ತುಂಬ ಹೊಟ್ಟೆ ಇರೋರು ಅದು ಹೆಂಗೆ ಕೆಲಸ ಮಾಡ್ಕೊತಾರೋ ಏನೋ ಗೊತ್ತಿಲ್ಲ ನಿಜವಾಗ್ಲೂ. ಅಂದರೆ ಫಸ್ಟಲ್ಲಿ ಅಮ್ಮಗೆ ಹೆವಿ ನನಗೆ ಅಂದರೆ ಹೊಟ್ಟೆ ಜಾಸ್ತಿ ಕಾಣಿಸ್ತಿತ್ತು. ಬಟ್ ಅಂದರೆ ಆಗ ನಾನು ಕೆಲಸ ಏನೂ ಮಾಡ್ತಾಯಿರಲಿಲ್ಲ. ಇದಕ್ಕೆ ಮಾಡ್ತಾಯಿದ್ದೀನಲ್ಲ, ಇದಕ್ಕೆ ನನಗೆ ಗೊತ್ತಾಗ್ತಾಯಿದೆ ಅಷ್ಟೇ. ಅದಕ್ಕೆ ಅಮ್ಮಗೆ ಏನಂದರೆ ಏನು ನಾನು ಕೆಲಸನೇ ಮಾಡ್ತಾಯಿರಲಿಲ್ಲ. ಊಟ ಮಾಡೋದು, ತಿನ್ನೋದು, ಮಲಗೋದು, ಓಡಾಡೋದು, ಸ್ವಲ್ಪ ವಾಕ್ ಮಾಡೋದು, ತಿನ್ನೋದು, ಮಲಗೋದು, ಇಷ್ಟೇ ಕೆಲಸನೇ ಆಗಿತ್ತು ನನ್ನ ಕೆಲಸ ಆಗ. ಬಟ್ ಈಗ ಮಾಡ್ತಾ ಇರೋದ್ರಿಂದ ನನಗೆ ಒಂದೊಂದೇ ಒಂದೊಂದೇ ಗೊತ್ತಾಗ್ತಾಯಿದೆ ನಿಜವಾಗ್ಲೂ. ಫಸ್ಟ್ನೇ ಎಷ್ಟೇ ಆದರೂ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದರೆ ಫಸ್ಟ್ ಪ್ರೆಗ್ನೆನ್ಸಿನೇ ನಿಜವಾಗ್ಲೂ ನನಗೆ. ಅಂದರೆ ಎಂಥ ತಾಯಿಯಂದ್ರಿಗೂ ಆಗಲಿ, ಈ ಎಷ್ಟೇ ಕೆಲಸ ಇದ್ದರೂ ಈ ಮೂಮೆಂಟ್ಸ್ಗಳು ಚೇಂಜ್ ಆಗ್ತಾ ಇರುತ್ತಲ್ಲ, ಅಂದರೆ ಪಾಪು ಒದ್ಲಾಡೋದು, ಪಾಪು ಕದಲೋದು, ಆ ಮೂಮೆಂಟ್ಸ್ಗಳು ನೋಡೋದಕ್ಕೇ ಎಷ್ಟು ಖುಷಿ ಆಗುತ್ತೋ ನಿಜವಾಗ್ಲೂ. ಅದೊಂದು ಫೀಲ್ ಮಾಡೋದಕ್ಕೆ ಇಷ್ಟಪಡ್ತೀನಿ ನಾನು. ಸೊ ನೋಡ್ತಾ ಇರ್ಬೋದು, ಲಾಸ್ಟ್ ಫೈನಲ್ ಈ ಥರ ಎಲ್ಲ ಕ್ಲೀನ್ ಮಾಡಿಕೊಂಡು ಕ್ಲೀನ್ ಮಾಡಿದ್ದಂಥದ್ದಾಯಿತು. ಸೊ ಓಕೆ ಗೈಸ್, ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡೋಣ.